ಗಾಯ್ಸ್, ನಾನಿವತ್ತು ಎಲ್ಲಿ ಮುಂಡ್ರಿಗೆಲಿದ್ದೀನಿ. ಮುಂಡ್ರಿಗೆಯಲ್ಲಿ ಬಂದುಬಿಟ್ಟು ಇಲ್ಲಿ ಕೋಟೆ ಹತ್ರ. ಆ್ಯಕ್ಚುಲಿ ಇಲ್ಲಿ ಒಂದು ಕೋಟೆ ಇದೆ. ಸೊ ಫೋರ್ಟ್ ನಿಮ್ಗೆ ಗೊತ್ತಿದೆ, ಎಲ್ಲ ಕೋಟೆಗಳು ನಮ್ಮ ಕರ್ನಾಟಕದಲ್ಲಿ, ನಮ್ಮ ದೇಶದಲ್ಲಿ ಎಷ್ಟೋ ಕೋಟೆಗಳು ಒಂದೊಂದು ಯುದ್ಧಗಳ ಚಿಹ್ನೆ ಆಗಿದೆ. ಸೊ ಅದೇ ಥರ ಇಲ್ಲಿ ಒಂದು ಕೋಟೆ ಇದೆ, ಅದನ್ನು ನೋಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ನಾ ಬಂದಿದ್ದೀನಿ. ಸೊ ಫಸ್ಟ್ ಇಲ್ಲಿಂದ ನಡ್ಕೊಂಡು ಹೋಗಬೇಕು. ನೀವು ನೋಡ್ಬೋದು ಅಲ್ಲಿ ಮಕ್ಕಳೆಲ್ಲ ಆಟ ಆಡ್ತಾ ಇದ್ದಾರೆ ಮೇಲ್ಗಡೆಯಿಂದ. ಒಳ್ಳೆ ಅವರು ಸ್ಲೈಡ್ ಮಾಡ್ಕೊಂಡ್ಬಿಟ್ಟವ್ರು ಅದನ್ನು. ಸೊ ಇಲ್ಲಿ ಟೆಂಪಲ್ ಕೂಡ ಇದೆ ಮೇಲ್ಗಡೆ, ನರಸಿಂಹ ಸ್ವಾಮಿ ಅವ್ರದ್ದು ಟೆಂಪಲ್ ಇದೆ, ಮತ್ತು ಆಂಜನೇಯ ಟೆಂಪಲ್ ಇದೆ, ಮತ್ತು ಶಿವಂದು ಟೆಂಪಲ್ ಇದೆ ಅಂತ ಹೇಳಿ ನಾನು ಓದಿದ್ದೆ. ಇದು ಫಸ್ಟ್ ಟೈಮ್ ಬರ್ತಾ ಇದ್ದೀನಿ ನಾನು, ನಂಗೆ ಗೊತ್ತಿಲ್ಲ. ಸೊ ಹಾಗಾಗಿ ಆ್ಯಕ್ಚುಲಿ ಮುಂಡ್ರಗಿ ಅಂತಂದರೆ ಶಿವಂದು ಬೆಟ್ಟ ಅಂತ ಅರ್ಥ. ಸೊ ಹಾಗಾಗಿ ಇದು ಬಂದು ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಅಲ್ಲಿ ನೋಡ್ಬೋದು. ಅದು ಆಂಜನೇಯ ಟೆಂಪಲ್ ಇಲ್ಲೇ ಇದೆ ಸ ಹತ್ರದಲ್ಲಿ. ಇದು ಯಾವುದಂತ ಗೊತ್ತಿಲ್ಲ ನನಗೆ, ಇದು ನರಸಿಂಹ ಸ್ವಾಮಿಯವ್ರದ್ದು ಟೆಂಪಲ್ ಇರ್ಬೋದು ಅಂತ ಅನಿಸುತ್ತೆ. ಸೊ ಬನ್ನಿ ಮೇಲೆ ಹೋಗ್ಬಿಟ್ಟು ನೋಡೋಣ. So let's climb. So ನೋಡ್ಬೋದು ನೋಡಿ, ನನ್ನ ಹಿಂದೆ ಇಷ್ಟು ಸ್ಟೆಪ್ಪೆಲ್ಲ ಹತ್ತಾದ್ಮೇಲೆ ಮೇಲೆ ಬಂದ ತಕ್ಷಣ ಇಲ್ಲಿ ಬಂದುಬಿಟ್ಟು ನರಸಿಂಹ ಸ್ವಾಮಿಯವ್ರದ್ದು ಟೆಂಪಲ್ ಇದೆ. ಇದು ಬಂದ್ಬಿಟ್ಟು ನರಸಿಂಹ ಸ್ವಾಮಿ ಟೆಂಪಲ್ಸ್, ಎಲ್ಲರೂ ದರ್ಶನ ಮಾಡ್ತಾ ಇದ್ದಾರೆ ಇಲ್ಲಿ. ಸೊ ಇಲ್ಲಿಂದ ಮೇಲೆ ಹೋಗ್ಬೇಕಿನ್ನ, ತುಂಬಾ ಕೋಟೆ ಅಂದರೆ ತುಂಬಾ ಮೇಲೆ ಇದೆ. ಸೊ ಅಲ್ಲಿ ತನಕ ಮೇಲೆ ಹತ್ತಿ ಹೋಗಬೇಕು. ಸೊ ಅದು ಒಂದು ದೊಡ್ಡ ಸಾಹಸನೇ, but yes need to go. ನಿನ್ನ ಹೆಸರೇನು? ಕಾರ್ತಿಕ್. ಇಲ್ಲಿಂದ ಫುಲ್ ಮೇಲೆ ತನಕ ನಡ್ಕೊಂಡು ಹೋಗ್ಬೇಕು. ಕೋಟೆ ಅಲ್ಲಿ ಕಾಣ್ತಾ ಇದೆ ಅಲ್ಲ. ಸೊ ಮೇಲ್ಗಡೆ ಹತ್ತಿ ಹೋಗ್ತಾ ಇದ್ದೀನಿ ನಮ್ಮಮ್ಮ ಹಿಡ್ಕೊಂಡು. ಅಮ್ಮ ಜಾರಿ ಬೀಳ್ಬಾರ್ದಲ್ವ ಅದಕ್ಕೆ. ಸೊ ಇದು ಸ್ವಲ್ಪ ಸ್ಲಿಪ್ಪರಿ ಅಂತ ಹೇಳ್ಬಿಟ್ಟು ಕೆಲವೆಡೆ ಜನ ಹೇಳ್ತಾ ಇದ್ರು, ಹಾಗಾಗಿ ಬೀಳೋದು ಬೇಡ. ಎಲ್ಲಾರಂತಿದ್ರು ಸ್ಲಿಪ್ಪರ್ ಹಾಕೊಂಡು ಹೋಗಬೇಡಿ, ನಡೆಯುತ್ತಂತ. ನನ್ನ ಶೂ ಆಗಿರೋದ್ರಿಂದ it's fine, grip ಇದೆ. ಹಾಗಾಗಿ ನಾ ಹೋಗ್ತಾ ಇದ್ದೀನಿ. ಅಮ್ಮ ನೋಡಿ ಕೈಲಿ ಹಿಡ್ಕೊಂಬಿಟ್ಟವ್ರೆ ಸ್ಲಿಪ್ಪರ್ನ. ವೇ ಅಂತೂ ಸಿಕ್ಕಾಪಟ್ಟೆ ಕನ್ಫ್ಯೂಸಿಂಗ್ ಇದೆ, ಯಾಕಂದರೆ ಇಲ್ಲಿ ಒಂದು ಸ್ಟೆಪ್ಸ್ ಇಲ್ಲ, ಏನೂ ಇಲ್ಲ. ಸೊ ಯಾವ ವೇ ಹೋಗೋದಂತನೂ ಗೊತ್ತಿಲ್ಲ. ವಾವ್, ಹಾಫ್ ಹಾಫ್ ಮೌಂಟೇನ್ ನಾನು ಹತ್ಬಿಟ್ಟಿದ್ದೀನಿ. ಇಲ್ಲಿಂದ ವ್ಯೂ ನೋಡಿ, it's beautiful. Actually ಇನ್ನೂ ಮೇಲ್ಗಡೆ ಹೋದರೆ ಫುಲ್ ಮುಂಡ್ರಗಿ ವ್ಯೂನ ನಾವು ನೋಡ್ಬೋದು ಮೇಲ್ಗಡೆಯಿಂದ. ಸೊ ಅಲ್ಲಿ ತನಕ ಹತ್ತಬೇಕು. ಏನು ಗೊತ್ತಾ, ಇಷ್ಟು ಹತ್ತು ಅಷ್ಟರಲ್ಲಿ ಸುಸ್ತಾಗ್ಬಿಟ್ಟಿದೆ. ಸೊ ನಾನು ರೆಸ್ಟ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಆಮೇಲೆ ಮೇಲೆ ಹತ್ತು ಹೋಗೋಣ ಅಂತ. ಬಟ್ ಇಲ್ಲಿಂದ ಕೂತ್ಕೊಂಡು ವ್ಯೂ ನೋಡ್ಲಿಕ್ಕೆ ಮಾತ್ರ ಮಸ್ತಾಗಿದೆ ಅಲ್ಲ ಚಿನ್ನಿ? ಚೆನ್ನಾಗಿಲ್ವಾ? ಚೆನ್ನಾಗಿದೆ. ಹಾಂ, ಸೊ ನಾವೆಲ್ಲರೂ ಎಂಜಾಯ್ ಮಾಡ್ತಾ ಇದ್ದೀವಿ. ನಮ್ಮಮ್ಮಗಂತೂ ಸುಸ್ತಾಗಿಲ್ಲ, ನಮಗೆ ಸುಸ್ತಾದ್ರೂ ಅಮ್ಮಗೆ ಸುಸ್ತಾಗಿಲ್ಲ. ಸೊ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಾದ್ಮೇಲೆ ಸ್ವಲ್ಪ ಸಮಾಧಾನ ಆಗ್ತಾದೆ. ಸೊ ಇನ್ನು ಕ್ಲೈಂಬ್ ಮಾಡೋಣ ಅಂತ ಇದ್ದೀವಿ. ರೆಡಿ?
ರೆಡಿ.
ಜಮಾ ಹೋಗೋಣ ಹೋಗೋಣ.
ದಮ.
Yes, will go. Let's go guys. ಬನ್ನಿ, ಮೇಲೆ ಹೋಗ್ತಾ ಇದ್ದೀನಿ ನಾ. ಹುಯ್ ಹುಯ್ ಹುಯ್.
Careful. Oh my god, ಇನ್ನು ಸ್ವಲ್ಪ ದೂರ ಇದೆ ನೋಡಿ ಕೋಟೆ. ಕೋಟೆ ಆ್ಯಕ್ಚುಲಿ ಎಲ್ಲ ಡಿಸ್ಟ್ರಾಯ್ ಆಗಿಬಿಟ್ಟಿದೆ, ಆಲ್ಮೋಸ್ಟ್ ಎಲ್ಲ ಹೊಡೆದು ಹೋಗ್ಬಿಟ್ಟಿದೆ. ಮತ್ತೇನು ಗೊತ್ತಾ, ಅಲ್ಲಿಂದ ಕಲ್ಲೆಲ್ಲ ಇಲ್ಲಿ ಬಿದ್ದಿದೆ ನೋಡಿ, ಇಲ್ಲಿ ಬಿದ್ದಿದೆ ಎಲ್ಲ ಕಲ್ಲುಗಳು. ಸೊ ಏನು ಗೊತ್ತಾ, ಫೋರ್ ಹಂಡ್ರೆಡ್ ಇಯರ್ಸ್ ಬ್ಯಾಕ್ ಕಟ್ಟಿದಂತಹ ಕೋಟೆ ಎಲ್ಲ ಕಲ್ಲಿಂದಾನೇ ಕಟ್ಟಿದಾಗಿತ್ತು ಆವಾಗ, ಆ ಕಾಲದಲ್ಲಿ ಬರೇ ಕಲ್ಲಿಂದ. ಸೊ ಅಷ್ಟು ಸ್ಟ್ರಾಂಗ್ ಆಗಿರ್ಬೋದಿತ್ತು ಅದು. ವಾರ್ ಸಮಯದಲ್ಲೆಲ್ಲ ಅವರಿಗೆ ಪ್ರೊಟೆಕ್ಷನ್ಗೋಸ್ಕರ ಕಟ್ಟಿದಂತಹ ಇದು ಕೋಟೆ ಆಗಿತ್ತು. ಈಗೆಲ್ಲ ಡಿಸ್ಟ್ರಾಯ್ ಆಗಿಬಿಟ್ಟಿದೆ. ಇದು ಬಂದ್ಬಿಟ್ಟು ಮುಂಡ್ರಗಿ ಸಿಟಿ ಫುಲ್ ನೋಡಿ, ಸಿಟಿ ಹೆಂಗ್ ಕಾಣ್ತಾ ಇದೆ, ಎಷ್ಟು ಬ್ಯೂಟಿಫುಲ್ ಆಗಿ ಕಾಣ್ತಿದೆ ಇಲ್ಲಿ ಅಂದ್ರೆ. ಇಲ್ಲಿ ಫುಲ್ ಮನೆಗಳು, ಆ ಸೈಡ್ ನೋಡೋದ್ರೆ ಫುಲ್ ಹೊಲಗಳು. ಸೊ ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಮತ್ತೆ ಕೋಟೆಯ ಬಾಗಿಲು ನೋಡಿ ಇಲ್ಲಿ ಕೆಳಗಡೆ ಇದೆ, ಕೋಟೆಯ ಬಾಗಿಲಾಗಿತ್ತು. ಈಗ ನೀವು ನೋಡ್ಬೋದು ಫುಲ್ ಡಿಸ್ಟ್ರಾಯ್ ಆಗಿಬಿಟ್ಟಿದೆ. ಫಸ್ಟ್ ಎಲ್ಲ ಎಂಟ್ರಿ ಡೋರ್ಸ್ ಎಲ್ಲ ಆಲ್ಮೋಸ್ಟ್ ಫೋರ್ ಕಡೆಯಿಂದ ಸಹ ಎಂಟ್ರಿ ಎಂಟ್ರಿ ಮಾಡ್ಬೋದಾಗಿತ್ತು. ಬಟ್ ಈ ಸತಿ ಎಲ್ಲೂ ಕಾಣ್ತಾ ಇಲ್ಲ, ಒಂದೇ ಒಂದು ಪೂರ್ವ ದಿಕ್ಕಲ್ಲಿ ಇದೆ ಮಾತ್ರ. ಸೊ ಅಲ್ಲೇನೇ ನಡೆಯೋದು, ಹತ್ತೋದು, ಇಳಿಯೋದು ಅಲ್ಲೇ ಮಾಡ್ತಾರೆ. ಸೊ ಹಾಗಾಗಿ ನೋಡ್ಬೋದು. It's like beautiful, wow, <laughs> I am enjoying. ತಣ್ಣಗೆ ಗಾಳಿ ಬೀಸ್ತಾ ಇದೆ, ಬಿಸಿಲಿದೆ ಬಟ್ ಆದರೂ ತಣ್ಣಗೆ ಗಾಳಿ ಬೀಸ್ತಾ ಇದೆ. But I am really really enjoying, it's very beautiful. ಸಿಕ್ಕಾಪಟ್ಟೆ ಗಾಳಿ ಇದೆ, ಸಿಕ್ಕಾಪಟ್ಟೆ ಗಾಳಿ ಇದೆ. ಸ್ವಲ್ಪ ನೀವು ಫುಲ್ ಬಂದರೆ ನಾನು ಹಿಂಗೆ ಬಿದ್ದುಬಿಡ್ತೀನಿ, ಅಷ್ಟೊಂದು ಗಾಳಿ ಇದೆ. ಓ ಮೈ ಗಾಡ್, ಬರಿ ಬರಿ ಬರಿ, ನನ್ನ ಕೂದಲೆಲ್ಲ ಹಾಳಾಗೋಯ್ತು, ಬಾಚಕ್ಕಾಗುತ್ತಿಲ್ಲ ಗೊತ್ತಿಲ್ಲ. ಇದು ಬಂದ್ಬಿಟ್ಟು ಶಿವಂದು ಟೆಂಪಲ್, ಇಲ್ಲಿ ನೋಡ್ಬೋದು. ಅಲ್ಲಿ ಶಿವಂದು ಲಿಂಗನ ಸ್ಥಾಪನೆ ಮಾಡಿದ್ದಾರೆ. ಸೊ ಅಲ್ಲಿದೆ. ಏನು ಗೊತ್ತಾ, ಇದ್ರ ಮೋ ಗೋಡೆ ಮೇಲೆ ಎಲ್ಲ ಅವ್ರದ್ದು ಲವರ್ಸ್ ಹೆಸರು, I love you Sindhu, I love you Deepa ಅಂತ ಹೇಳಿ ಬರ್ದು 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 ಡಿಸೈನ್ ಆಗಿ ಬರ್ದಿಟ್ಬಿಟ್ಟವ್ರೆ. ಯಾರಂತ ಗೊತ್ತಿಲ್ಲ, ಇಲ್ಲಿ ಬರೋರೆಲ್ಲ ಅದನ್ನ ಮಾಡ್ಬಿಟ್ಟವ್ರೆ. ಬಟ್ is a temple. ಅದಕ್ಕೆ ಈ ಬೆಟ್ಟನ ಶಿವನ ಬೆಟ್ಟ ಅಂತ ಹೇಳಿ ಕೂಡ ಕರೀತಾರೆ. ಈ ಸೈಡ್ ಫುಲ್ ಹೊಲಗಳನ್ನ ನೋಡ್ಬೋದು, ಒಂದು ಮನೆ ಸಹ ಇಲ್ಲ ಕೆಲವೊಂದು ಕಡೆಗಳಲ್ಲಿ ನೋಡಿ, ಅಲ್ಲೆಲ್ಲ ಫುಲ್ಲು ಹೊಲ. ಮೈ ಗಾಡ್. ಮತ್ತೆ ಮೋಡ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿ ಕಾಣ್ತಾ ಇದೆ, ಆಕಾಶ ಭೂಮಿ ಎಲ್ಲ. ಹಾಗೆ ಮೇಲೆಲ್ಲ ನೋಡ್ಕೊಂಡು ಈಗ ನಾನು ಹಿಂತಿರುಗಿ ಹೋಗ್ತಾ ಇದ್ದೀನಿ. ಇದು ಒಂದು ದೊಡ್ಡ ಟಾಸ್ಕ್, ಏನು ಗೊತ್ತಾ, ಬೆಟ್ಟ ಹತ್ತೋದು ಈಸಿ, ಇಳಿಯೋದು ತುಂಬಾನೇ ಕಷ್ಟ. ನಂಗೆ ಗೊತ್ತಿಲ್ಲ ಹೆಂಗೆ ಇಳಿತೀನಂತ. ನಾವೆಲ್ಲರೂ ಸ್ವಲ್ಪ ಡಗ್ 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 ಆಗ್ತಾ ಇದೆ, ಭಯ ಇದೆ. ಸೊ ಹಾಗಾಗಿ ಇಲ್ಲಿ ನೋಡಿ, ನಮ್ಮ ಅಮ್ಮನ ಒಂದು ಕೈ ಇಟ್ಕೋಬೇಕು. ನಮ್ಮ ಅಮ್ಮನೂ ಸ್ವಲ್ಪ ಸುತ್ತಾಡ್ಸೋಣ ಅಂತೇಳಿ ಕರ್ಕೊಂಬಂದೆ ಪಾಪ. ಸೊ ಹಾಗಾಗಿ ಸೊ ಈಗ ಹೋಗೋಣ, ಇದೊಂದು ಚಾಲೆಂಜ್ ಆಗಿ ತೊಗೊಂಬಿಟ್ಟು ಇಳಿಯೋಣ. ಏನಂತೀಯ ಚುನಿ? ಎಸ್ ಎಸ್ ಅಲ್ಲೂ yes yes yeah will go. My god, ನೋಡಿ ಕೆಳಗಡೆ ನೋಡಿ ಎಷ್ಟು ದೂರ ಇದೆ ನೋಡಿ, ಕೆಳಗಡೆ ಕಲ್ಲು ನೋಡಿದ್ರ ಹೆಂಗೈತೆ. ಇದನ್ನ ಇಳಿಬೇಕು ನೋಡಿ, ಇನ್ನ ಕೆಳಗಡೆ ಇಳಿಬೇಕು ಇಳಿಬೇಕು. So let's go guys. Wait ಮಾಡಿದ್ರೆ ಲೇಟ್ ಆಗಿಬಿಡುತ್ತೆ, ಟೈಮ್ ಆಗಿಬಿಡುತ್ತೆ. ಆಲ್ರೆಡಿ ಟೈಮ್ ಆಯಿತು, ಹೊಟ್ಟೆ ಹಸಿತಿದೆ ಅಂತ ಹೇಳ್ತಿದ್ದಾರೆ ಎಲ್ಲರೂ. ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ ಇಬ್ಬರು. ಸೊ ಹಾಗಾಗಿ ಹಾಗೆ ಕಂಪ್ಲೀಟ್ ಮಾಡಿದೆ, ಆಫ್ ಕಂಪ್ಲೀಟ್ ಮಾಡಿದೆ. ಇಶ್ ಸ್ವಲ್ಪನೇ ದೂರ ಇದೆ, ಇದಷ್ಟೇ ಮುಗಿದ್ರೆ ಮುಗೀತು. ಎಸ್, <laughs> ಓಕೆ, ಅಲ್ಲಿ ನೋಡಿ ಒಬ್ರು ಅಂಕಲ್ ನೋಡಿ ಮಕ್ಕಳ ಜೊತೆ ನೋಡಿ ಅವರು ಆಟ ಆಡ್ತಾ ಇದ್ದಾರೆ. ಅಲ್ಲಿ ನೋಡಿ, ಬನ್ನಿ ಅಂಕಲ್ ಬನ್ನಿ. ಹಾಗೆ ಮೇಲ್ಗಡೆ ಹೋಗಿ ಕೆಳ ಬಂದಾಯಿತು. ಇಲ್ಲಿಂದ ನಾವು ಈಗ ಊಟ ಮಾಡ್ಲಿಕ್ಕಂತ ಎಲ್ಲಾದ್ರೂ ಒಳ್ಳೆ ರೆಸ್ಟೋರೆಂಟ್ಗಂತ ಹೋಗ್ತಾ ಇದ್ದೀನಿ. ಓ ಮೈ ಗಾಡ್, ಆ್ಯಕ್ಚುಲಿ ಗೊತ್ತಾ ಬಿಸಿಲಿದೆ, ಬಟ್ ಅಷ್ಟು ಬಿಸಿಲು ಅನಿಸಿಲ್ಲ. ಮೇಲ್ಗಡೆ ನಾನು ಅನ್ಕೊಂಡು ಸಿಕ್ಕಾಪಟ್ಟೆ ಬಿಸಿಲಿರುತ್ತೆ, ಕಾಲೆಲ್ಲ ಸುಡುತ್ತಂತ ಬಿಡಿ, ಬಟ್ ಹಂಗೇನಿರಲಿಲ್ಲ. ಯಾಕಂದರೆ ಚಳಿಗಾಲ ಆಗಿರೋದ್ರಿಂದ ಒಳ್ಳೆ ಕಾ ಒಳ್ಳೆ ಗಾಳಿ ಬೀಸ್ತಾ ಇತ್ತು ತಣ್ಣಗೆ. ಹಾಗೆ ಎಂಜಾಯ್ ಮಾಡ್ಕೊಂಡು ಬಂದೆ. It was really nice, very nice, good place actually. ಯಾರಾದರೂ ಬಂದರೆ ಈ ಥರ ವಿಸಿಟ್ ಮಾಡ್ಬೋದು, ಯಾಕಂದರೆ ಡಿಸ್ಟ್ರಾಯ್ ಆಗಿ ಆಲ್ಮೋಸ್ಟ್ ಡಿಸ್ಟ್ರಾಯ್ ಆಗ್ತಾ ಬರ್ತಾ ಇದೆ ಅದು. ಸೊ ಅದು ಒಂದು ನೆನಪಿಗಂತ ಹೇಳಿ ಎಲ್ಲರೂ ಬಂದು ನೋಡುವಂಥ ಒಂದು ಪ್ಲೇಸ್ ಇದು. ಸೊ ಆ ಥರ ನೋಡೋದ್ರ ಒಂದು ಒಳ್ಳೆಯದು, ಯಾಕಂದ್ರೆ ನಮ್ಮ ದೇಶದಲ್ಲೇ ಈ ಥರ ಎಲ್ಲರದೆಲ್ಲ ನೋಡೋದು it's good, right? So ಹಾಗೆ ನಾವು ಈಗ ಊಟಕ್ಕಂತ ಹೋಗೋಣ ಗೈಸ್. ಹೋಟೆಲ್ಗಂತೂ ಇಡೀ ಸಿಟಿಲಿ ಹುಡುಕ್ದೆ ನಾನ್ ವೆಜ್ ಎಲ್ಲಾದರೂ ಸಿಗುತ್ತಾ ಅಂತ ಹೇಳಿ. ಫೈನಲಿ ನಮಗೊಂದು ಹೋಟೆಲ್ ಸಿಕ್ಕಿದೆ. ಇದು ವೆಜ್ ಅನಿಸುತ್ತೆ. ಸೊ ಏನು ತಿನ್ನೋಣ ಅಂತ ಗೊತ್ತಿಲ್ಲ, ಜಸ್ಟ್ ಆರ್ಡರ್ ಮಾಡಿ ನೋಡೋಣ. ನೋಡೋಣ ಏನಿದೆ ಅಂಕಲ್?
ಹೋಳಿಗೆ ಊಟ, ಚಪಾತಿ ಊಟ.
ಹೋಳಿಗೆ ಊಟ ಅಂದರೆ ಒಬ್ಬಟ್ಟು ಫಸ್ಟ್ ಕೊಟ್ಟು ಆಮೇಲೆ ಅನ್ನ ಸಾರು ಆ ಥರನಾ?
ಸರ್.
ಹೋಳಿಗೆ ಊಟ ಅಂದರೆ ಹೇಗೆ?
ಹೋಳಿಗೆ ರೀ, ಹೋಳಿಗೆ.
ಹಾಂ, ಹೋಳಿಗೆ ಅನ್ನ ಸಾರು.
ಒಬ್ಬಟ್ಟು ಅಂತಾರಲ್ರಿ, ಒಬ್ಬಟ್ಟು ಒಬ್ಬಟ್ಟು.
ಹಾಂ, ಅದೇ ಒಬ್ಬಟ್ಟು ಅನ್ನ ಸಾರು ಎಲ್ಲ ಹಂಗೇನಾ?
ಹಾಂ ಹಾಂ.
ನೋಡಿ, ಚಪಾತಿ ಇದೆ, ಸ್ಯಾಲಡ್ ಇದೆ, ಇದು ನನ್ನ ಫೇವ್ರೆಟ್ ಪಲ್ಯ, ಇದು ಬ್ರಿಂಜಾಲು, ಎರಡು ಚಟ್ನಿ ಇದೆ, ಇದು ಶೇಂಗಾ ಚಟ್ನಿ, ಇದು ಯಾವ ಚಟ್ನಿ ಅಂತ ಗೊತ್ತಿಲ್ಲ. Let me taste.
ನೀ ಮಿರ್ಚಿ.
Chilli chutney ಚೆನ್ನಾಗಿದೆ. ಆಮೇಲೆ ಪಿಕ್ಕಲ್, ಮೊಸರು, ನೈಸ್. ಸೊ ಹಬ್ಬ ಹಬ್ಬ ಹಳ್ಳಿ ಊಟ ತಿನ್ನೋದ್ರೆ ಮಜಾ ನೋಡಿ. ಬಟ್ ಏನು ಗೊತ್ತಿದ್ರಲ್ಲಿ ಪೀನಟ್ ಹಾಕ್ಬಿಟ್ಟಿದ್ದಾರೆ. ಈ ಪೀನಟ್ ನನಗೆ ಇಷ್ಟ ಆಗೋದಿಲ್ಲ, ಬಟ್ ಈ ಕಾಳು ನನಗೆ ತುಂಬ ಇಷ್ಟ. ನೈಸ್. ಬಿಸಿ ಬಿಸಿ ಈಗ ಮಾಡಿದ್ದಾರೆ, ಆರ್ಡರ್ ಮಾಡಿದ ತಕ್ಷಣ ಮಾಡಿದ್ದಾರೆ. ಪರವಾಗಿಲ್ಲ, ಚಿಕ್ಕ ಹೋಟ್ಲಾದರೂ ಪರವಾಗಿಲ್ಲ. ಎಸ್, ಓಕೆ, ಹಾಂ, thank you. ಏನು ಸಾರು ಇದು? ಹೋಳಿಗೆ ಸಾರು ಚೆನ್ನಾಗಿದೆ. ಹೋಳಿಗೆ ಸಾಂಬಾರು ಸ್ವಲ್ಪ ಸ್ವೀಟಲ್ಲಿದೆ, ಯಾಕಂದರೆ ಒಬ್ಬಟ್ಟು ಸಾರಾಗಿರೋದ್ರಿಂದ. ಆಲ್ಮೋಸ್ಟ್ ಖಾಲಿ ಆಗ್ತಾ ಬಂತು. ಹೆಂಗೆ ಗೊತ್ತಾ, ಸಾಂಬಾರು ಸ್ವಲ್ಪ ಸ್ವೀಟಲ್ಲಿದೆ, ಸೊ ಅದು ಹೋಗ್ತಿರ್ಲಿಲ್ಲ. ಹಾಗಾಗಿ ತಿರ್ಗಾ ಕಾಳು ಪಲ್ಯ ತೊಗೊಂಡೆ, ಅದು ಮಿಕ್ಸ್ ಮಾಡ್ಕೊಂಡು ಚಟ್ನಿ ಮಿಕ್ಸ್ ಮಾಡ್ಕೊಂಡು ಮೂರು ಮೆಣಸಿನ್ಕಾಯಿ ತಿಂದಿದ್ದೀನಿ ನಾನು. ನೋಡಿ, ಇದು ಮಾತ್ರ ಉಳ್ಕೊಂಡಿದ್ದು ಮೂರು ಮೆಣಸಿನ್ಕಾಯಿ.
ಎರಡೈತಿ, ಮೂರಲ್ಲ.
ಬಟ್ ಇನ್ನೊಂದು ಎಲ್ಲಿ ಹೋಯ್ತು ಅಂತ ಗೊತ್ತಿಲ್ಲ. ಬಟ್ ಮೂ ಆ, ಇದೆ ಇದೆ ನೋಡಿ, ಮೂರಿದೆ ಮೂರಿದೆ ಮೂರು ತಿಂದಿದ್ದೀನಿ. I hope ನನ್ನ ವಿಡಿಯೋಸ್ ಎಲ್ಲ ನಿಮ್ಗೆ ಇಷ್ಟ ಆಗ್ತಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಮತ್ತು ನಿಮ್ಮ ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟಲ್ಲಿ ತಿಳಿಸಿ, ಓಕೆನಾ?